ಇಲ್ಲ, ಸಾಯಿಲ್ಮೆಟ್ ಪ್ರೋ ಜರ್ನಿ ಬಿಡೋಣ ಬೇರೆ ಕೆಲಸ ಮಾಡ್ತೈತಿ. ರೀಬೂಸ್ಟರ್ ಕೆಲಸ ಏನಾಕೈತ್ರಿ, ಕಾಳು ಸರಿಂಗ್ ಆಗ್ತೈತಿ. ಆಮೇಲೆ ಫಂಗೋ ಪ್ಲಸ್ ಬಂಗಾರ ಕಲರ್ ಕುಡ್ಕಿ ಕೊಟ್ಟಿದಾರಲ್ಲ, ಅದು ಬುರಿ ಮೇಲೆ ಕೆಲಸ ಮಾಡ್ತೈತಿ, ಕೊಳೆ ರೋಗ ಬುರಿ ಮೇಲೆ ಕೆಲಸ ಮಾಡ್ತಾರೆ. ಸೂಪರ್ ನಿಂಜ ಕೊಟ್ಟಿದ್ದು ದವಣಿ ಮ್ಯಾಗ ಮಾಡ್ತೈತಿ. ಸುಪ್ರೀಮ ಕೊಟ್ಟಿದ್ದ ಕೆನೋಪಿ ರನ್ನಿಂಗ್ ಆಗ್ತದೆ, ಎಲ್ಲಿ ಜಾಸ್ತಿ ಆಗ್ತದೆ. ಬರ್ರಿ ಸರ್, ಬರ್ರಿ. ಈಚೆ ಕಡೆ ನೋಡಿ ಕ್ಯಾಮ್ರಾ ನಿಂದ್ರಿ, ಬರ್ರಿ ಈ ಕಡೆ ಬರ್ರಿ, ಇಲ್ಲೇ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ALVIRON ORGANICS company ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ವಿಜಯಪುರ ಜಿಲ್ಲೆ ಇರತಕ್ಕಂಥ ಹೊನವಾಡ ಗ್ರಾಮಕ್ಕೆ ಬಂದಿದ್ದೇವೆ. ಇವರು ಸಹ ಈ ಬಾರಿ ನಮ್ಮ ಅಲ್ವಿರಾನ್ ಕಂಪನಿ ಪ್ರಾಡಕ್ಟ್ ಅನ್ನು ಬಳಕೆ ಮಾಡಿದ್ದಾರೆ. ಅದ್ಭುತವಾದಂತಹ ರಿಸಲ್ಟ್ ಕೂಡ ಬಂದಿದೆ. ರೈತರಿಗೆ ಪರಿಚಯ ಮಾಡ್ಕೊಳ್ಳೋಣ ಮತ್ತು ಯಾವ ರೀತಿ ಬದಲಾವಣೆ ಆಗಿದೆ ಹೋದ ಹೋದ ವರ್ಷಕ್ಕೆ ಮತ್ತು ಈ ವರ್ಷಕ್ಕೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ಅವ್ರ ಬಾಯಿಂದನೇ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ. ಪಾಂಡುರಂಗ ಶಿಂದೆ ಸರ್.
ಸ್ವಲ್ಪ ಜಗ್ಗಿ ಮಾತಾಡ್ರಿ.
ಹ್ಞೂ ಹೌದು ಸರ್.
ಪಾಂಡುರಂಗ್ ಶಿಂದೆ ಅವರು. ಓಕೆ ಸರ್, ಈ ಸಲ ನಾವು ವಿಡಿಯೋ ಮಾಡ್ಲಿಕ್ಕೆ ಬಂದೀವ್ರಿ. ಅಂದ್ರೆ ಅಲ್ವಿರಾನ್ ಪ್ರಾಡಕ್ಟ್ ಏನು ಬಳಕೆ ಮಾಡಿರಲ್ಲ, ಆ ಕಂಪ್ನಿಯವರು ನಾವೆಲ್ಲ ಎಕ್ಸಿಕ್ಯೂಟಿವ್ಗಳು.
ಹಾಂ ಹ್ಞೂ ರೀ,
ನಿಮಗೆ ಹೆಂಗೆ ಅನಿಸ್ತೈತ್ರಿ ನನ್ನ ಪ್ರಾಡಕ್ಟ್ ಬಳಕೆ ಮಾಡಿದ್ರಿಂದ?
ಚಲೋ ಅನ್ಸೈತೆ ರೀ ನಮಗೆ.
ಚಲೋ ಅನ್ಸೈತ್ರಿ.
ಹಾಂ ರೀ,
ಏನೇನು ಬಳಕೆ ಮಾಡ್ರ ಒಂದು ನೆನಪಿದ್ದಷ್ಟು ಹೇಳ್ಬೋದ್ರಿ?
ಹೇಳ್ತೀವಿ.
ಹೇಳ್ರಿ, ಏನೇನು ಬಳಕೆ ಮಾಡಿದ್ರಿ?
ರೀ ಬೂಸ್ಟರ್ ಚ ಇದು ಮಾಡೀವಿ ರೀ.
ಹಾಂ ರೀ,
ಮತ್ತು ಇದು ರೀ ಕ್ಯಾಲ್ಸಿಯಂ ಪ್ಲಸ್ ರೀ.
ಕ್ಯಾಲ್ಸಿಬೋ ಪ್ಲಸ್ ಅಂತ ಕೊಟ್ಟಿರ್ತಾರೆ. ಆಮೇಲೆ ಫಸ್ಟ್ ಬಡ್ಡಿಗೆ ಬಿಡಕ್ಕೆ ನಿಮ್ಗೆ ಐದು ಐದು ಲೀಟರ್ can ಕೊಟ್ಟಿರ್ತಾರೆ. ಅಲ್ಟ್ರಾ ಇದು ಸಾಲ್ಮೆಟ್ ಪ್ರೋ ಮತ್ತು ಜರ್ಮಿ ಅಂತ ಹೇಳಿ.
ಹಾಂ ರೀ,
ಅದರಿಂದ ನಿಮಗೆ ರೂಟ್ ಎಲ್ಲ ಆಕ್ಟಿವ್ ಆಗ್ತಾವ್ರಿ, ಬೇರೆ ಬೇರೆಲ್ಲ ಆಕ್ಟಿವ್ ಆಗ್ತಾವ್ರಿ, ಚಿಗುರ್ತು ಚಾಲೂ ಆಕೈತ್ರಲ್ಲ.
ಬೇರೆ ಕೆಲಸ ಮಾಡ್ಯಾರ ಚಲೋ.
ಆಮೇಲೆ ಸುಪ್ರೀಮೋ ಅಂತ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಸುಪ್ರೀಮೋ ಏನಾಗ್ತಾರೆ, ಸೆಂಡ ಓಡ್ತಾರೆ. ಹಾಂ, ಆಮೇಲೆ ರೀಬೂಸ್ಟರ್ ಕೆಲಸ ಕೊಟ್ಟಿರ್ತಾರೆ. ಅದರಿಂದ ಕಾಳು ಎಲ್ಲ ಸೆಟ್ಟಿಂಗ್ ಆಕೈತ್ರಿ, ಮನುಕೆಲ್ಲ ಪಲ್ಪ್ ಆಕೈತಿ, ಕಾಳ ಪಲ್ಪ್ ಆಕೈತಿ, ಚಲೋ ಆಗ್ತದ್ರಿ.
ಸೆಟ್ಟಿಂಗ್ ಚಲೋ ಆಯ್ತು
ಮುಂದೆ ಏನದ ನಿಮಗೆ ಬುರಿ ಮೇಲೆ ಕೆಲಸ ಮಾಡ್ಲಿಕ್ಕೆ ಒಂದು ಫಂಗೋ ಪ್ಲಸ್ ಅಂತ ಹೇಳಿ ಬಂಗಾರ ಕಲರ್ ಇದು ಅದಲ್ರಿ, ಅದು ಕೊಟ್ಟಿರ್ತಾರೆ.
ಆಯ್ತು ಆಯ್ತು. ಹ್ಞೂ
ಅದರಿಂದ ನಿಮಗೆ ಕೊಳೆ ರೋಗ ಮತ್ತು ಇವೆಲ್ಲ ಕಂಟ್ರೋಲ್ ಆಗಿರ್ತೈತೆ.
ಕಂಟ್ರೋಲ್ ಆಗೈತೆ.
ನೀವೇ ಹೇಳ್ರಿ ಏನೇನು ಬದಲಾವಣೆ ಆಗ್ಯದ ಅಂತದ್ದು.
ಇಲ್ಲ, ಚೇಂಜ್ ಆಗೈತೆ ರೀ. ಆ ಪಂಗೋ ಪ್ಲಸ್ ಬಿಟ್ಟಿದ್ದಕ್ಕಾಗ ರೀ.
ಹಾಂ ರೀ,
ಮತ್ತು ದಾವಣಿನೂ ಕಂಟ್ರೋಲ್ ಆಗತ್ತೆ ರೀ, ಬುರಿನೂ ಕಂಟ್ರೋಲ್ ಆಗತ್ತೆ ರೀ.
ಹೌದನ್ರಿ?
ಹ್ಞೂ ಹ್ಞೂ
ಬರೋಬರ್ ಬರೋಬರ್ ಬರೋಬರ್. ಎಷ್ಟು ಬಡ್ಡಿ ಅವ್ರು ಸರ್?
ಇವು ಎರಡು ಸಾವಿರ ಅದ ರೀ.
ಎರಡು ಸಾವಿರ ಕರೆಕ್ಟ್.
ಹಾಂ ರೀ.
ಹೋದ ವರ್ಷ ನೀವು ಸರ್ಕಾರಿ ಗೊಬ್ಬರ ಮ್ಯಾಗ ಬೆಳೆ ತಂದಿದ್ರಿ.
ಹ್ಞೂ
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನಿಮ್ಗೆ ಏನು ಬದಲಾವಣೆ ಅನಿಸ್ತೈತಿ?
ನಾವು ಈ ವರ್ಷ ಗೊಬ್ಬರಾಗ ಸರ್ಕಾರಿ ಗೊಬ್ಬರ ಕಮ್ಮಿ ಮಾಡಿದ್ರು,
ಕಮ್ಮಿ ಮಾಡಿರಿ.
ಹಾಕೇ ಇಲ್ರಿ ಯಾರು.
ಹಾಕಿಲ್ಲ ರೀ, ಎಕ್ದಮ್ ಕಡಿಮೆ.
ಏನು ಅದೇ ಅಂದ್ರೆ ಬಿಟ್ಟೇ ಬಿಟ್ಟಿರಿ, ನಿಮಗೆ ಏನು ವ್ಯತ್ಯಾಸ ಆಗ್ಯದ ಅಂತ, ಏನು ಬದಲಾವಣೆ ಕಂಡದ?
ಇದು ಏಕ್ದಮ್ ತಾ ಇದು ಅನಿಸ್ತತ್ರಿ, ಜಲ್ದಿ ರೀ ರಿಸಲ್ಟ್ ಜಲ್ದಿ ಕೊಡ್ತತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಇನ್ನು ಸರ್ಕಾರಿ ಗೊಬ್ಬರ ಲೇಟ್ ಭಯಂಕರ ರೀ, ಮತ್ತು ಮುಂದೆ ಇದು ಆಗಲ್ಲ ರೀ, ಕಂಟ್ರೋಲ್ ಆಗಲ್ಲ ದಾವಣಿ.
ಹ್ಮ್ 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 ಅದೇ ರೋಗ ರುಜಿನಗಳು ಬರ್ತಾವ್ರಿ, ದವಣಿ.
ಹಾಂ ಅಂತ ಜಿ ಇವು ಅವು ಜಿ ಇದು ಬಿಟ್ಟಿವಿ ಅಂದ್ರೆ ರೀ, ಐಶೋಲ ಬಿಟ್ಟಿವಿ ಅಂದ್ರೆ ಜಲ್ದಿ ರೋಗ ಬರ್ತೈತೆ ರೀ ದಾವಣಿ ಅದು.
ಹ್ಮ್ ರೋಗ ಬರ್ತದೆ, ಬರಬರ ಬರಬರ
ಹ್ಞೂ ಹ್ಞೂ ಹಾಂ
ಈ ರೈತರಿಗೆ ಅನುಭವ ಆಗೈತೆ, ಯಾಕ ಡೌನ್ಯಾಗ ಪಡ ಫೇಲ್ ಆಗ್ಯಾರ ಇವ್ರು.
ಬರಬರ. ದವಣಿ.
ಮೊದಲು ಆಗ್ಯಾವ್ರಿ ನಮ್ಮ.
ದವನಿ ಬರ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ಕೆಮಿಕಲ್ ಹಾಕುದ್ರಿ.
ಹ್ಞೂ ರೀ.
ಅಂದ್ರ ಸರ್ಕಾರಿ ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರ ಅಂತ ನಾವು ಕರಿತೀವಲ್ರಿ, ಅದು ಹೆಂಗ್ ಹೆಂಗ್ ಹೆಂಗೆ ಹೆಚ್ಚು ಹೆಚ್ಚಿಗೆ ಬಡ್ಡಿ ಹಾಕೋತ ಹೋಗ್ತಾರಲ್ಲ, ಅದು ಶಕ್ತಿ ಕಳ್ಕೊತಾರೆ ಗಿಡ ರೀ, ತಾಕತ್ ತರಂಗಿಲ್ರಿ.
ಹ್ಞೂ ಹ್ಞೂ ಹೌದು,
ಆ ದವನಿ ಏನ ಗ್ಯಾರಂಟಿ ಅಟ್ಯಾಕ್ ಆಗತ್ತ. ಅದು ಸ್ಟಾರ್ಟಿಂಗ್ ನಾವು ಹೇಳಿದಾಗ ನಿಮ್ಗೆ ವಿಶ್ವಾಸ ಬಂದಿರ್ಲಿಕ್ಕಿಲ್ಲ, ಆರ್ಗ್ಯಾನಿಕ್ ಹೆಂಗ್ ಬಳಕೆ ಮಾಡೋದಪ್ಪ ಏನ್ ಸುದ್ದಿ ಅಂತೇಳಿ.
ಆಗ್ತದೆ. ಹ್ಞೂ
ಬಟ್ ನಾವು ಒಂದು ಮೂರ್ನಾಲ್ಕು ವರ್ಷನೆಲ್ಲ ಕೊಡ್ಲಿಕ್ಕತ್ತೀವ್ರಿ, ಪ್ರತಿಯೊಬ್ಬರದ್ದು ರಿಸಲ್ಟ್ ಚಲೋನೇ ಬಂದಾರ ನಮ್ಮ ಕಂಪ್ನಿ ವತಿಯಿಂದ.
ಚಲೋ.
ನಿಮ್ಮ ಪಡಕ್ ಮೇಸ್ತ್ರಿ ಯಾರ್ದಾರ್ರಿ?
ನಮಗೆ ಇವ್ರು ಅದಾರ ರೀ.
ಇವ್ರಿ ಅನಿಲ್ ಅವರು.
ಹಾಂ, ಅನಿಲ್ ಅವ್ರು.
ಓಕೆ ಓಕೆ ಸ್ನೇಹಿತರೆ ನಮಸ್ಕಾರ.
ಹಾಂ
ಇವರು ಅನಿಲ್ ಮಾಲಿಕ್ ಅಂತ ಹೇಳಿ ನಮ್ಮ ಸ್ನೇಹಿತರು. ರೈತರ ಬಾಯಿಂದ ಕೇಳಿದ್ವಿ, ಈಗ ಅನಿಲ್ ಸರ್ ಬಾಯಿಂದ ಒಂದು ಎರಡು ಮಾತು ಕೇಳೋಣಂತೆ. ಸರ್ ನಮಸ್ತೆ.
ನಮಸ್ಕಾರ
ಸರ್ ಹೇಳಿದ್ರಿ ಸ್ವಲ್ಪ ಔಷಧ ಹೆಸರು ಕನ್ಫ್ಯೂಸ್ ಆತವ್ರಿಗೆ, ನೀವೊಂದ್ ಎರಡು ಮಾತು ಮಾತಾಡಿ ಏನ್ ಬದಲಾವಣೆ ತಂದಿರ ಹೋದ್ ಸರ್ ಅಂತ ಹೇಳಿ ಹೇಳ್ಬೋದು.
ಸರ್. ಬದಲಾವಣೆ ಅಂದ್ರೆ ಏನ್ರಿ, ಇದು ಫಸ್ಟ್ ಇದು ನೀರು ಹತ್ತಿತ್ರಿ ಇಲ್ಲಿ ನೆಲಕ್ಕೆ. ಇಲ್ಲಿ ಈ ನೆಲಕ್ಕೆ ಇವ್ರ ಕಾಕಾರ್ದು ಸ್ವಲ್ಪ ಎರಡು ನೀರು ಹತ್ತಿತ್ತು ಪ್ಲಾಟ.
ಹೌದೇನ್ರಿ? ಹ್ಮ್ ಹ್ಮ್
ನೀರು ಹತ್ತಿ ಪೂರ್ತಿ ಬೇರೆ ಕೊಳತ ಗಿಡನ ಸ್ವಲ್ಪ ಆ ತೆಳಗಿನ ಪ್ಲಾಟ್ ಒಳಗೆ ಸ್ವಲ್ಪ ತೆಳಗೊಳಗೆ ಹೋಗ್ಯಾವ್ರಿ ಗಿಡ, ಕೆಲವೊಂದು ಗಿಡಗಳು ಬೇರೆ ಪೂರ್ತಿ ಕೊಳತ ಬಿಟ್ಟಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ನೀರು ಕಂಟಿನ್ಯೂ ಒಂದು ನಾಲ್ಕು ತಿಂಗಳು ಹರಿದೈತಿಲ್ಲ ನೆಲ, ನಾಲ್ಕು ತಿಂಗಳು ಕಂಟಿನ್ಯೂ ನೀರು ಹರಿತೈತ್ರಿ ನೆಲದಾಗಿದ್ರು.
ಹ್ಞೂ ರೀ, ನಾಲ್ಕು
ಹ್ಮ್ ಹ್ಮ್
ಅಂಥದ್ರೊಳಗೆ ಇವ್ರು ಬ್ಯಾಸಿಗೆ ಹಿಡಿದು ನಮ್ಗೆ ರೆಫರ್ ಮಾಡಿದ್ರ ರಾಮನಹಳ್ಳಿ ಅಂತ ಹೇಳಿದ್ರಲ್ಲ, ಅವ್ರ ಕಡೆ ಇವ್ರು ಬಂದ್ರು.
ಹ್ಮ್
ರಾಮನಹಳ್ಳಿ ಅವ್ರ ಕಡೆದ ಇವ್ರು ನಮ್ಗೆ ರೈತರು ಇಲ್ಲ ಭಾಳ ಚಲೋ ಅದಾರನ ಇವ್ರು ನಮ್ಗೆ ನೋಡೋಣ ಅಂತೇಳಿ ಕರ್ಸಿರ್ ಫಸ್ಟಕ್ಕ ನೋಡಿದೆವು. ಅವರು ಅನುಭವಿಸ್ತಾರ್ರಿ, ಒಂದು ಇಪ್ಪತ್ತು ವರ್ಷದ ಅನುಭವಿಸ್ತಾರ ರೈತರ. ಅಂದ್ರ ಸುಮ್ ಈಗ ಮೊನ್ನೆ ಎರಡ್ ಮೂರ್ ನಾಲ್ಕು ವರ್ಷದವ್ರಲ್ಲ, ಅವರು ಎಲ್ಲಾ ತರ ಮಾಡಿ ನೋಡಿದವ್ರ ಅದಾರ, ಪೂರ್ತಿ ಮಾಡಿದಾರ ಅದಾರ, ಮಾಡಿ ಮಾಡಿ ಯಾವ್ಯಾವ್ದು ಏನ್ ಕೆಲಸ ಮಾಡ್ತಾರೆ ತಿಳ್ಕೊಂಡಾರ ಅದಾರ. ಆದ್ರೂ ಅವ್ರು ಸ್ವಲ್ಪ ಸೋತಿದ್ರು. ಯಾಕಂದ್ರ ಮಳೆಯಾಗಿ ಅಚಾನಕ ವಾತಾವರಣ ಕಾರಣ ಅಂದ್ರೆ ಅವ್ರಿಗೆ ಹತ್ತು ಆಗೈತಿ. ಈಗಿನ ಕ್ಲೈಮೇಟ್ ಮತ್ತೆ ಈಗಿನ ಔಷಧಿ ಏನ್ ಇದನ್ನಾಗ್ಯಾರಲ್ಲ, ಅದ್ರ ಕಾರಣ ಅವ್ರಿಗೆ ಗೊತ್ತಾವಲ್ಲ. ಯಾಕೆ ಹಳಿ ರೈತರು ಹಳೆ ಔಷಧಿ ಮ್ಯಾಗ ಹೋಗ್ಬಿಡ್ತಾರ ಅವ್ರು.
ಹ್ಮ್
ಬೆಲ್ಟಾಕ್ಸ, ಬಾವಿಸ್ಟನ್ನ, ಸ್ಟಾಪ, ಎಂ ಫೋರ್ಟಿ ಫೈವ್ ಇದು ಜಡ್ ಸೆವೆಂಟಿ ಇದ್ರ ಮ್ಯಾಗ ಹೋಗಿದ್ದು. ಈಗ ಔಷಧ ಪೂರ್ತಿ ಕಂಟಿನ್ಯೂ ಚೇಂಜ್ ಆಗಿಬಿಟ್ಟಾವ.
ಹ್ಮ್ ಹ್ಮ್
ಈಗಿನ ಔಷಧಕ್ಕೆ ಮತ್ತು ಈಗಿನ ಕ್ಲೈಮೇಟ್ಗೆ ಅವ್ರಿಗೆ ರೈತರಿಗೆ ಗೊತ್ತಾಗಲ್ಲ, ನಮ್ಗೆ ಕನ್ಸಲ್ಟ್ ಕರೆದಿರೋ.
ಬರೋಬರ.
ಇದು ರೂಟ್ ಡೆವಲಪ್ ಹೇಳ್ಬೇಕಂದ್ರೆ ಇಷ್ಟು ನಮ್ಮ ರೂಟ್ ಡೆವಲಪ್ ನಾವು ಯಾಕೆ ಒತ್ತಿ ಹೇಳತ್ತೀವಿ ಅಂದ್ರೆ, ಇದು ಪೂರ್ತಿ ನೀರು ಹತ್ತಿದ ಪ್ಲಾಟರ್ ಇದು.
ಹ್ಮ್ ಹ್ಮ್
ಹೋದ್ರೆ ಈ ಟೈಮ್ ನೀರು ಇತ್ತಿಲ್ರಿ, ಪೂರಾ ನೀರಿತ್ತು.
ನೀರು ಹತ್ತಿತ್ತು ರೀ ಪೂರಾ ರೀ.
ಅಂತ ಪ್ಲಾಟ್ ಬೇರೆ ಆಕ್ಟಿವ್ ಇಲ್ಲಾರ ನೆಲ್ದಾಗ ನಾವು ಫಸ್ಟ್ ಕಸಿಡ ಇವರ ಕೊಟ್ಟು ಏನ್ ಸಾಯ್ಲೆಂಟ್ ಪ್ರೋ ಕೊಟ್ಟಿವಲ್ಲ ಗೊಬ್ಬರ ಯಾವ್ದು ಹತ್ತೊಂಬತ್ತು ಹತ್ತೊಂಬತ್ತು ಹದಿಮೂರು ಜೀರೋ ನಲವತ್ತೈದು ಜೀರೋ ಐತರ ಮೂವತ್ನಾಲ್ಕ ಯಾವ ಬಿಡ್ಸಿಲ್ರಿ. ಬೇಕಾದ್ರೆ ಹತ್ತೊಂಬತ್ತು ಬಿಟ್ಟರೆ ಕೇಳಲ್ಲ, ಕೊಟ್ಟ ಇಲ್ಲ ಅವ್ರ ಮನ್ಯಾಗ ಬ್ಯಾಗ ಇಲ್ಲ ಯಾವ ಒಂದು ಕೊಟ್ಟ ಬಿಡಿಸಿಲ್ಲ.
ಯಾವೂ ಇಲ್ಲ, ಯಾವೂ ಇಲ್ಲ ರೀ, ಬ್ಯಾಗ ರೀ ಒಟ್ಟು.
ಅದ್ರಿಂದ ಜರ್ಮೀನು ಕೊಟ್ಟೆವು. ಜರ್ಮಿ ಕೊಡೋದ್ರಿಂದ ಸ್ವಲ್ಪ ಪಡಾನ ಕರೆದು ಬತ್ತು, ಎಲ್ಲಿನೂ ಹೆಲ್ದಿ ಐತಿ. ನಾರು ಎಲ್ಲಿ ಎಲ್ಲಿ ನೋಡ್ಬೋದು ನೀವು ಯಾವ ಥರ ಆಯ್ತೈತೆ.
ಚಟ್ನಿ ಮಾಡೋ ಟೈಮ್ದಾಗ ಇಟ್ಟು ಕಲರ್ ಇತ್ತು ರೀ, ಇನ್ನ ಚಟ್ನಿ ಬಂದಿಲ್ಲಪ್ಪ ಅನಿಸ್ತತ್ರಿ ಬ್ಯಾಸಿ ಒಳಗೆ ರೀ.
ಹಾ, ಬ್ಯಾಸಿಗೆ ಒಳಗೆ ಅಕ್ಟೋಬರ್ ಚಾಟ್ನಿ ಮಾಡಿದ್ರು ಇದು ಎಲಿ ಫುಲ್ ಇನ್ನ ಎರಡು ಮೂರು ತಿಂಗಳು ಚಾಟ್ನಿ ಬಿಟ್ಟು ಏನು ಎಲಿ ಆಗ್ಲಾರ್ದಂತ ಆ ಲೆವೆಲ್ ಎಲಿ ಐತ್ರಿ, ಉದ್ರಿಲ್ರಿ.
ಆಟ ಆದ್ರಿ. ಹ್ಞೂ ಇನ್ನ ಆಗ್ಲಾರ ಒಂದು ಒಂದು ಎಲೆ ಉದುರಿದಲ್ರಿ. ಹ್ಞೂ
ನಾವು ಇತ್ರಲ್ಲಿ ಹೊಡೆದು ಎಲಿ ಉದುರ್ಸಿ ಎಲಿ ಇತ್ರಲ್ಲಿ ಹೊಡೆದು ಎಲಿ ಉದುರ್ಲಿಲ್ಲ. ಆ ಟೈಪ್ ನಾವು ಆಕ್ಟಿವೇಟ್ ಮಾಡಿದ ಬೇರೆ ಬೇರೆ ಎಷ್ಟು ಆಕ್ಟಿವೇಟ್ ಇರ್ತದೆ ಎಲ್ಲಿನೂ ಮ್ಯಾಗ ಹೆಲ್ದಿ ಉಳಿತೈತಿ. ನಾವು ಇನ್ನೊಂದು ಏನು ರೈತರಿಗೆ ಯಾಕೆ ಎಲಿ ಉದುರ್ಬಾರ್ದು ಅಂದ್ರೆ ಬ್ಯಾಸಿಗೆ ಒಳಗೆ ನಾವು ಎಲಿ ಯಾವ ಬೇಕಾ ಉದುರ್ಸ್ಕೊಂಡಿವಿ ಅಂದ್ರೆ ಏನಾಕತಿ, ನಮಗೆ ಹೂ ಹೆಂಗ್ ಬೇಕಂಗೆ ಬರ್ತೈತಿ. ಅಡ್ವಾನ್ಸ್ ಅಕಸ್ಮಾತ್ ಅದು ಎಲಿ ಉದುರಿ ನಿಂತ್ ಬಿಟ್ಟೈತೆ ಅಂದ್ರೆ ಗರ್ಭಲ್ಲಿ ಹೋಗ್ಬಿಡ್ತೈತಿ. ಗರ್ಭ ಹೋಗೋದ್ರಿಂದ ಏನಾಕತಿ, ನಾಳೆ ಹೂವಿನ ಸಂಖ್ಯೆ ನಮ್ಗೆ ಕಮ್ಮಿ ಬರ್ತಾವ, ಹೂ ದಮ್ಮು ಬರಂಗಿಲ್ಲ. ಇದು ನಮಗೆ ಬೆನಿಫಿಟ್ ಏನಪ್ಪಾ ಅಂದ್ರೆ ಈ ವರ್ಷ ಹೂನು ದಮ್ಮು ಬರ್ತಿದ್ದು, ಹೂ ಹೂ ತೆಗ್ದಾರಿ ಪ್ಲಾಟ್ನಾಗ ನಮ್ಮ ರೈತರು ಸಾಕಾಗಿ ಹೂ ತೆಗ್ದಾರ, ಆ ತರ ಬಂದಿತ್ತು. ಮತ್ತೆ ನಾವು ಆ ತರ ಬರ್ಬರ್ತಾ ಬರುತ್ತೆ ಇವ್ರು ಅನ್ನ ಏನ್ ಹೇಳಿದ್ರು ನಮ್ಮ ಡವಣಿ ಜಾಸ್ತಿ ಬರ್ತೈತ್ರಿ ನೆಲಕ್ಕ, ಡವಣಿದಿಂದ ಪಡ ಭಾಳ ಫೇಲ್ ಆಗಿವು. ನಾವು ಅನುಭವ ಸರಿದೀವಿ ಕರೆ, ಆದ್ರೂ ನಿಮ್ಗೆ ಯಾಕೆ ಕೊಟ್ಟೆವು, ನಮ್ ಕಂಟ್ರೋಲ್ ಹಾಲಕ್ಕೆ ಕೊಟ್ಟೆವು ಅಂತ ಹೇಳಿದ್ರು.
ಅನುಭವ ಯಾವ್ದು ಕೊಟ್ಟಿವಿ, ನೀವು ಏನು ಮಾಡ್ತೀರಿ ಮಾಡ್ರಿ, ಸ್ವಲ್ಪ ನಾವು ಆಗ ಅನುಕೂಲ ಆಗಂಗೆ ಮಾಡ್ಕೊಡ್ರಿ ಅಂತಂದ್ರೆ ಅವ್ರು.
ಹ್ಮ್
ಆಯ್ತು ನಾವು ಹೆಂಗೆ ಮಾಡ್ತೀವಿ, ಅವರು ಕರೆಕ್ಟ್ ಏನು ಡೋಸ್ ಕೊಟ್ಟಿವ್ರು ಪರ್ಫೆಕ್ಟ್ ಮಾಡ್ಯಾರ, ನೈಂಟಿ ಪರ್ಸೆಂಟ್ ಮಾಡ್ಯಾರ, ನೈಂಟಿ ನೈನ್ ಪರ್ಸೆಂಟ್ ಮಾಡ್ಯಾರ.
ಹ್ಮ್
ಸ್ವಲ್ಪ ಒಂದು ಎರಡು ಮೂರು ವರ್ಷ ಹೆಚ್ಚಕಮ್ಮ ಆಗಿರ್ತಾವೆ.
ಬರೋಬರ.
ಸ್ವಲ್ಪ ಹೊಡಿದ ಟೈಮ್ ಸತ ಸ್ವಲ್ಪ ತಪ್ಪೆ ಒಂದು ಎರಡು ಮೂರು ವರ್ಷ ಅಷ್ಟೇನು ಆಲ್ಮೋಸ್ಟ್ ಅಲ್ಲಿ ಮಾಡ್ಯಾರ. ಮಾಡಿದ ರಿಸಲ್ಟ್ ಪ್ರತಿಫಲ ಬಂದು ಇನ್ನೊಂದು ಸ್ವಲ್ಪ ಏನೋ ಸ್ವಲ್ಪ ಪಡ ಲೋಡ್ ಶುಗರ್ ಒಂದು ಸ್ವಲ್ಪ ಕಮ್ಮಿ ಐತೆ ನಮಗೆ.
ಈಗ ಅದು ಎಷ್ಟು ಹಣ ಬರ್ಬೋದು ಅಂತ?
ಇದು ಎಷ್ಟು ಬಟ್ರಿ?
ಇವು ಎರಡು ಸಾವಿರದ ರೀ.
ಎರಡು ಸಾವಿರ ರೂಪಾಯಿ ಇದ ಒಂದು ನಮಗೆ ಹತ್ತು ಟನ್ ತಗೊಂಡು ಮುಣಕ್ ಬರ್ತೈತಿ ಅವ್ರು. ಹತ್ತು ಅಂದ್ರೆ ಆರಾಮ್ ಬರ್ತೈತೆ ಬೇಕಾದಂಗೆ.
ಹತ್ತು ಟನ್ಗೆ ಬರೋಬರ
ಹತ್ತು ಹನ್ನೆರಡು ಟನ್ ಅಂದ್ರೆ ಎವರೇಜ್ ಐತಿ ನಮಗೆ, ಅಷ್ಟಂದ್ರೆ ಮಾಲ್ ಬರ್ತೈತಿ.
ಬರೋಬರ.
ಯಾಕಂದ್ರೆ ಫುಲ್ ಈ ದಂಡಿಂತ್ರ ಆ ದಂಡಿ ತಕ ಆ ಮೂಲಿ ತಕನು ನಾಲ್ಕು ಮೂಲಿ ಸಮಾನ ಅದ ಐತಿ ಮಾಲ್ ಇದು. ಕಮ್ಮ ಒಂದ್ ಸಾಲ ಹೆಚ್ಚಾಗೋದು, ಒಂದ್ ಸಾಲ ಕಮ್ಮಿ ಆಗೋದು, ಒಂದ್ ಒಂದ್ ಗಿಡ ಹೂ ಬಿಡುದು, ಒಂದ್ ಗಿಡ ಹೂ ಬಿಡ, ಆ ಥರ ಒಟ್ಟ ಒಂದು ಗಿಡನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸಲ ಒಂದು ಗಿಡ ಫೇಲ್ ಆಗಿಲ್ಲ, ಎಲ್ಲ ಕಂಟಿನ್ಯೂ ಅದಾವ ರೀ.
ಫೇಲ ಇಲ್ರಿ, ಎಲ್ಲಾ ಪ್ರತಿಯೊಂದು ಹೂ ಅದಾವ.
ಬರೋಬರ ಬರೋಬರ.
ಪ್ರತಿ ಒಂದ್ ರೀ.
ಪ್ರತಿಯೊಂದು ಹೂ ಇರೋದ್ರಿಂದ ನಮಗೊಂದು ಹತ್ತು ನಮ್ಮ ರೈತರು ಸಾಕಾಗಿ ಹೂ ತೆಗ್ದಾರ, ಆ ಥರ ಬಂದಿತ್ತು. ಮತ್ತೆ ನಾವು ಆ ಥರ ಬರ್ಬರ್ತಾ ಬರುತ್ತೆ ಇವರು ಅನ್ನ ಏನ್ ಹೇಳಿದ್ರು, ನಮ್ಮ ಡವಣಿ ಜಾಸ್ತಿ ಬರ್ತೈತ್ರಿ ನೆಲಕ್ಕೆ, ಡವಣಿದಿಂತ್ರ ಪಡ ಭಾಳ ಫೇಲ್ ಆಗಿವು. ನಾವು ಅನುಭವ ಸರಿದೀವಿ ಕರೆ, ಆದ್ರೂ ನಿಮ್ಗೆ ಯಾಕೆ ಕೊಟ್ಟೆವು, ನಮ್ಮ ಕಂಟ್ರೋಲ್ ಆಲಾಕ ಕೊಟ್ಟೆವು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅನುಭವ ಯಾವ್ದು ಕೊಟ್ಟಿವಿ, ನೀವು ಏನು ಮಾಡ್ತೀರಿ ಮಾಡ್ರಿ, ಸ್ವಲ್ಪ ನಾವು ಆಗ ಅನುಕೂಲ ಆಗಂಗೆ ಮಾಡ್ಕೊಡ್ರಿ ಅಂತಂದ್ರೆ ಅವ್ರು.
ಹ್ಮ್
ಆಯ್ತು ನಾವು ಹೆಂಗೆ ಮಾಡ್ತೀವಿ, ಅವರು ಕರೆಕ್ಟ್ ಏನು ಡೋಸ್ ಕೊಟ್ಟಿವ್ರು ಪರ್ಫೆಕ್ಟ್ ಮಾಡ್ಯಾರ, ನೈಂಟಿ ಪರ್ಸೆಂಟ್ ಮಾಡ್ಯಾರ, ನೈಂಟಿ ನೈನ್ ಪರ್ಸೆಂಟ್ ಮಾಡ್ಯಾರ.
ಹ್ಮ್
ಸ್ವಲ್ಪ ಒಂದು ಎರಡು ಮೂರು ವರ್ಷ ಹೆಚ್ಚಕಮ್ಮ ಆಗಿರ್ತಾವೆ.
ಬರೋಬರ.
ಸ್ವಲ್ಪ ಹೊಡಿದ ಟೈಮ್ ಸತ ಸ್ವಲ್ಪ ತಪ್ಪೆ ಒಂದು ಎರಡು ಮೂರು ವರ್ಷ ಅಷ್ಟೇನು ಆಲ್ಮೋಸ್ಟ್ ಅಲ್ಲಿ ಮಾಡ್ಯಾರ. ಮಾಡಿದ ರಿಸಲ್ಟ್ ಪ್ರತಿಫಲ ಬಂದು ಇನ್ನೊಂದು ಸ್ವಲ್ಪ ಏನೋ ಸ್ವಲ್ಪ ಪಡ ಲೋಡ್ ಶುಗರ್ ಒಂದು ಸ್ವಲ್ಪ ಕಮ್ಮಿ ಐತೆ ನಮಗೆ.
ಈಗ ಅದು ಎಷ್ಟು ಹಣ ಬರ್ಬೋದು ಅಂತ?
ಇದು ಎಷ್ಟು ಬಟ್ರಿ?
ಇವು ಎರಡು ಸಾವಿರದ ರೀ.
ಎರಡು ಸಾವಿರ ರೂಪಾಯಿ ಇದ ಒಂದು ನಮಗೆ ಹತ್ತು ಟನ್ ತಗೊಂಡು ಮುಣಕ್ ಬರ್ತೈತಿ ಅವ್ರು. ಹತ್ತು ಅಂದ್ರೆ ಆರಾಮ್ ಬರ್ತೈತೆ ಬೇಕಾದಂಗೆ.
ಹತ್ತು ಟನ್ಗೆ ಬರೋಬರ
ಹತ್ತು ಹನ್ನೆರಡು ಟನ್ ಅಂದ್ರೆ ಎವರೇಜ್ ಐತಿ ನಮಗೆ, ಅಷ್ಟಂದ್ರೆ ಮಾಲ್ ಬರ್ತೈತಿ.
ಬರೋಬರ.
ಯಾಕಂದ್ರೆ ಫುಲ್ ಈ ದಂಡಿಂತ್ರ ಆ ದಂಡಿ ತಕ ಆ ಮೂಲಿ ತಕನು ನಾಲ್ಕು ಮೂಲಿ ಸಮಾನ ಅದ ಐತಿ ಮಾಲ್ ಇದು.
ಹ್ಮ್
ಕಮ್ಮ ಒಂದ್ ಸಾಲ ಹೆಚ್ಚಾಗೋದು, ಒಂದ್ ಸಾಲ ಕಮ್ಮಿ ಆಗೋದು, ಒಂದ್ ಒಂದ್ ಗಿಡ ಹೂ ಬಿಡುದು, ಒಂದ್ ಗಿಡ ಹೂ ಬಿಡ, ಆ ಥರ ಒಟ್ಟ ಒಂದು ಗಿಡನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸಲ ಒಂದು ಗಿಡ ಫೇಲ್ ಆಗಿಲ್ಲ, ಎಲ್ಲ ಕಂಟಿನ್ಯೂ ಅದಾವ ರೀ.
ಫೇಲ ಇಲ್ರಿ, ಎಲ್ಲಾ ಪ್ರತಿಯೊಂದು ಹೂ ಅದಾವ.
ಬರೋಬರ ಬರೋಬರ
ಪ್ರತಿ ಒಂದ್ ರೀ.
ಪ್ರತಿಯೊಂದು ಹೂ ಇರೋದ್ರಿಂದ ನಮಗೊಂದು ಹತ್ತು ಹನ್ನೆರಡು ಟನ್ ಮುಣಕಂದ್ರೆ ಆಚೆಗೆ ಬರ್ತೈತೆ, ಅದ್ರ ಒಳಗೆ ಬರಂಗಿಲ್ಲ.
ಬರೋಬರ ಬರೋಬರ.
ಈಗ ನಮ್ಮ ರೈತರೊಳಗೆ ಏನಂದ್ರ ಇದು ಅದ್ರ ಕ್ವಾಲಿಟಿ ಬರೋದ್ರಿಂದ ನಮಗೆ ಪೂರ್ತಿ ಡೌನಿ ಕಂಟ್ರೋಲ್ ಇದು ಆರ್ಗ್ಯಾನಿಕ್ ಮ್ಯಾಗ ಡೌನಿ ಕಂಟ್ರೋಲ್ ಮತ್ತು ಮಮ್ಮಿ ಮಮ್ಮಿ ಕಂಟ್ರೋಲ್ ಆಗೈತಿ, ನೈಂಟಿ ಪರ್ಸೆಂಟ್ ಮಮ್ಮಿ ಆಗೈತಿ,
ತಮ್ಮ ಈಚೆ ಹೊಲ್ತಿರು
ಹ್ಮ್
mummy percent ninety percent mummy control ಆಗೈತಿ. ಬುರಿ ಅಂದ್ರೆ ಪಡವಾಗಿಲ್ಲ ರೀ, ಬರೀ ಡೌನಿ ಕರ್ಪ ಹಾ ಬುರಿ ಇರ್ತೈತಿಲ್ರಿ.
ಇಲ್ಲ ರೀ, ಬರೀ ಬಂದಿಲ್ಲ ರೀ. ವರ್ಷ ಭಯಂಕರ ಇರ್ತೈತೆ ರೀ. ಹ್ಞೂ ಏ ಇರ್ತೈತೆ ರೀ.
ಈ ವರ್ಷ ಎಲ್ಲಾರಲ್ಲಿ ಬುರಿ ಬಂದಕ್ಕಾರ ಯಾರು ಪಡ ಬುರಿ ಬಂದಿಲ್ಲ.
ಒಟ್ಟ ಬರೀ ಇಲ್ಲ ನೋಡ್ರಿ ನಮ್ಗೆ.
ನಾವು ಬರೀ ಕೊಳೆ ಕೊಟ್ಟಿದ್ ಪಂಗೋ ಪ್ಲಸ್ ಮತ್ತು ಇದನ್ನೇನು ಕೊಳೆ ರೋಗಿ ಪಂಗೋ ಪ್ಲಸ್
ಹಾಂ.
ಪಂಗೋ ಪ್ಲಸ್.
ಇವೆಲ್ಲ ಮಳೆಯಾಗಿನ ಪ್ಲಾಟ್ಗಳು ನಿಮ್ಗೆ ಹೇಳ್ಬೇಕಂದ್ರ ಅಕ್ಟೋಬರ್ ನಾಲ್ಕೇ ಚಟ್ನಿ ಅದಾವ್ರಿ, ರೈತರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಹೊಡೆದಾರಿ. ಕಂಟಿನ್ಯೂ ಮಳೆಯಾಗಿನ ಪ್ಲಾವ್ರಿಗಿನ ಮಳೆಯಾಗಿನ ಪ್ಲಾಟ್ಗಳು ಇವೆಲ್ಲ ಕಾಳು ಉದ್ರಿದ ಪ್ಲಾಟ್ಗಳು, ಕಾಳು ಸೈಜಿಂಗ್ ಯಾವ ಥರ ನೋಡ್ಬೋದು ನೀವು ರೈತರು. ಕಾಳು ಸೈಜಿಂಗ್ ಚಲೋ ಆಗ್ಯಾವ್ರಿ, ಕಾಳು ಸೈಜಿಂಗ್ ಚಲೋ ಐತಿ ಮತ್ತು ಮಾಲು ಪಲ್ಪ್ ಐತಿ, ಈ ಥರ ಐತಿ.
ಹ್ಮ್ ಹ್ಮ್ ಬರೋಬರ ಬರ ಓಕೆ
ಈ ರೈತರಿಗೆ ಏನು ಹೇಳ್ಬೇಕಪ್ಪ, ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ನಿಮ್ ನೆಲ ಯಾವ ಲೆವೆಲ್ನಾಗ ಐತಿ ಆ ಲೆವೆಲ್ನಾಗ ವ್ಯವಸ್ಥೆ ಮಾಡಕ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಪಡಕ್ ಆ ಲೆವೆಲ್ನಾಗ ವ್ಯವಸ್ಥೆ ಮಾಡ್ಕೊಂಡ್ರೆ ನಿಮ್ಗೆ ಇಳುವರಿ ಮಾತ್ರ ನೂರಕ್ಕೆ ನೂರು ಕೊಡ್ತೇವೆ.
ಬರೋಬರ. ಓಕೆ ಓಕೆ, ನಮಸ್ತೆ, ಧನ್ಯವಾದಗಳು.